ಗಣ ಬಿಸಿಲತ್ತಿಪ್ಪ ಹೊರಗೆ.
ಹೌದ್ರಿ, ಭಾಳ ಬಿಸಿಲದ.
ಗೌಡ್ರು ಹೆಚ್ಚ ಕೊಟ್ಟಿದ್ರಲ್ಲ, ಅಡಿಗೆ ಮಾಡಿ ಹೊಟ್ಟೆ ಭಾಳ ಸತಿ.
ಅಯ್ಯೋ ಶಿವನ, ನಾನೇನು ಅಡ್ಗೆನೇ ಮಾಡಿಲ್ರಿ.
ಹೌದನ?
ಗೌಡ್ರು ಬ್ಯಾಳಿ, ಅಕ್ಕಿ, ಎಣ್ಣೆ, ಬೆಲ್ಲ ಎಲ್ಲ ಕೊಟ್ಟು ಕಳ್ಸಿದ್ರು.
ಕೊಟ್ಟಿದ್ರಲ್ಲ? ಹಾ
ಹ್ಮ್ ಆ ಬ್ಯಾಗ್ ತಗೊಂಬಂದು ಇಲ್ಲೇ ಇಟ್ಟಿದ್ದೆ ನಾನು.
ಹ್ಮ್
ನಾನ್ ನೀರ್ ಖಾಲಿ ಆಗಿದೆ ಅಂತ ಹೋಗಿ ನೀರ್ ತಗೊಂಡ್ಬಂದು ನೋಡ್ತೀನಿ, ಚೀಲನೇ ಇಲ್ಲ. ನಾನ್ ಅನ್ಕೊಂಡೆ ನೀವೇನಾರು ಎತ್ತಿಟ್ಟಿರೇನೋ ಅಂತ.
ಇಲ್ಲಪ್ಪ, ನಾ ಏನ್ ನೋಡಿಲ್ಲಲ್ಲ.
ಅಯ್ಯೋ ದೇವ್ರ, ಮತ್ತೆ ಯಾರು ತಗೊಂಡೋದ್ರು?
ಅಲ್ಲ ಅಲ್ಲ, ಹುಡುಕಾಡ್ದೆ ಎಲ್ಲ ಕಡೆ.
ಎಲ್ಲ ನೋಡ್ತೇವೆ ನಾನು, ಯಾಕೆ ತಗೊಂಡೋದ್ರು?
ಅಲ್ಲ, ಏನ್ ದೇವ್ರ ಪರೀಕ್ಷೆ ಕಾಲಪ್ಪ ಇದ. ಹ್ಮ್ ಹಿಂಗ್ ಕೊಟ್ಟು ಹಿಂಗ್ ಕಸ್ಕೊಂಡಂಗ ಏನ್ ಮಾಡೋದು ಈಗ?
ಈಗ ಏನ್ ಮಾಡಿದ್ರಿ?
ಹೋಗ್ಲಿ, ದೇವ್ರು ಕೊಟ್ಟಿದ್ದ ಒಂಚೂರು ನೀರು ಕುಡುದು
ಹೌದ್ರಿ, ನೀವ್ ಹೇಳೋದು ಖರೆ ಅದ. ನಾ ನೀರ್ ತಂದು ಚಲೋ ಮಾಡಿದೆ. ನೀರ್ ತಂದು ಕೊಡ್ತೀನಿ ಅಂತ.
ಓಂ ನಮಃ ಶಿವಾಯ. ಕೋರ್ಯಾನ್ನದಲ್ಲಿ ಭಿಕ್ಷಾಂದೇಹಿ, ಕೋರ್ಯಾನ್ನದಲ್ಲಿ ಭಿಕ್ಷಾಂದೇಹಿ,
ಬಾಳ ತೆಗಿಲೇನ್ರಿ?
ಬರ್ತೀನಿ, ನಾನು ತೆಗಿತೀನಿ. ಬಂತೇಳ್ರಿಪ್ಪ.
ಭವತಿ ಭಿಕ್ಷಾಂದೇಹಿ.
ತೆಗೀರಿ
ಸಂಗುಳ ಇಷ್ಟೊತ್ತಾಗ್ರಿ.
ಅಪ್ಪ ಅದೆಲ್ಲ ಇರ್ಲಿ, ನಂದು ಹೊಟ್ಟೆ ಭಾಳ ಹಸದತಿ, ಒಳಗ್ ಒಳಗ್ ಬರ್ಬೋದನ್ರಿ?
ಬರ್ರಿ ಬರ್ರಿ ಬರ್ರಿ,
ಅಪ್ಪ ಇಲ್ಲಿ ಕುಂಡ್ರಬೋದ?
ಕುಂಡ್ರಿ. ಅಜ್ಜರ, ಇಷ್ಟೊತ್ತಾಗ ನಮ್ಮ ಮನೆಗೆ ಬಂದಿರಂದ್ರೆ
ಯಪ್ಪ, ಎಲ್ಲ ಊರಾಗ ಮನಿ ಬಾಗಿಲ ಹಾಕಿದ್ದು, ನನಗೆ ಭಯಂಕರ ಹಸುವಾಗೈತಿ. ಈಗ ಈ ಮನೆಗೆ ಬಂದ್ರೆ ನನಗೆ ಅನ್ನ ಸಿಗುತ್ತೆ ಅಂತ ಹೇಳಿ ನಾ ಒಳಗೆ ಬಂದೇನಿ. ನನಗೆ ದಯಮಾಡಿ ನನಗೆ ಊಟ ಊಟ ಮಾಡ ಊಟ ಮಾಡಿಸ್ಬೇಕು. ಅವರ ಹೊಟ್ಟೆ ಭಾಳ ಹಸದತ್ರಿ, ಏನಾರು ತಿನ್ನ ಕೊಡ್ತೀರಿ?
ಸ್ವಾಮ್ಯಾರ.
ಸ್ವಾಮ್ಯಾರ, ಅದು ಅದು ಏನು ಅದು ಏನು
ಓ, ಏನು ಇಲ್ಲ ತನ್ಬೇಡ್ರಿ, ಅಕ್ಕಿ ಇಲ್ಲ ಬ್ಯಾಳೆ ಇಲ್ಲ ಏನು ಅನ್ಬೇಡ್ರಿ. ನನಗೆ ಭಯಂಕರ ಹೊಟ್ಟೆ ಹಸ್ದೈತಿ. ನನಗೆ ಏನಾರ ನನಗೆ ನೀವು ಊಟ ಕೊಡಬೇಕ್ರಿ.
ರೀ?
ಗಂಗಾ, ನೋಡಮ್ಮ ಒಳಗೆ ನೋಡಮ್ಮ, ಏನಾಯ್ತು ನೋಡಮ್ಮ ನೋಡಮ್ಮ.
ಏನ್
ಅದ ಒಂದ್ ಎರಡು ನಿಮಿಷ ಬರ್ತೀವ್ರಿ.
ಏನ್ ಮಾಡಕತ್ತೀರಿ ನೀವು? ಮನ್ಯಾಗ ಏನೈತಿ, ಏನ್ ಮಾಡಿಕೊಡೋದು?
ಸ್ವಾಮಿಗಳು ಹಸ್ಕೊಂಡಿವಿ, ಏನಾರ ತಿನ್ನಕ್ ಕೊಡ್ರಿ ಅಂತ ಕೇಳಕತ್ತಾರ. ನಾವು ಕೊಡ್ತೀವಿ ಅಂತ ಮಾತು ಕೊಟ್ಟು ಬಿಟ್ಟಿವಿ.
ನಾವ ಏನು ತಿಂದಿಲ್ಲ, ನೀರ್ ಕುಡಿದು ಮಲ್ಕೊಂಡಿವಿ.
ನೋಡು
ಎಂತ ಕೆಲಸ ಎಂತ ಕೆಲಸ ಆಗೋಯ್ತು ಇವತ್ತು.
ಒಳ್ಳೆ ಸೊಪ್ಪ ತಂದೆ ಕಾಯಪ್ಪ ನಮ್ಮನ್ನ.
ಯಾಕಪ್ಪ ಅಷ್ಟು ಪರೀಕ್ಷೆ ಮಾಡ್ಲಿಕತ್ತೆ? ನಮ್ಮಿಂದ ಏನಪ್ಪ ಅಂತ ಅಪರಾಧ ಆಗೈತಿ?
ಯವ್ವ
ಓ ರಾಜಾರ, ಏನು
ಯವ್ವ
ಅಜ್ಜರ ಅದರಿ ಅಡಿಗೆ ಖಾಲಿ ಆಗೈತ್ರಿ, ಅಡಿಗೆ ಮಾಡಾಕತ್ತಾಳ್ರಿ.
ಯವ್ವ, ಹೊಟ್ಟೆ ಭಾಳ ಹಸ್ದೈತಿ ಯವ್ವ.
ಏನ್ ಮಾಡ್
ಬರ್ರಿ ಲಗುನ ತಗೊಂಬರ್ರಿ.
ಬಂದ್ರಿ ಬಂದ್ರಿ.
ನಟ್ರಿ, ಮಾತಾಡ್ರಿ.
ಅಜ್ಜರ ಅದು
ಗಂಡ ಹೆಂಡತಿ ಯಾಕೆ ತೊಗೊಳಕತ್ತೀರಿ?
ಆಚಾರ ಖರೆ ಹೇಳಿಕತ್ತೀವ್ರಿ, ಮನ್ಯಾಗ ಏನು ಇಲ್ರಿ, ಏನ್ ಮಾಡ್ಕೊಡ್ಬೇಕಂತ ಒಂದು ಅರ್ಥ ಆಗ್ಬೋದು ನಮ್ಗೆ.
ಗಂಗಾ, ನಾ ಹೊರಗೆ ಹೋಗಿ ಯಾವ್ದಾರ ಮನ್ಯಾಗ ಇಸ್ಕೊಂಡ್ ಬರ್ತಂತೆ.
ಓಯಪ್ಪ ಓವಪ್ಪ, ಮುಚ್ಚಿದ ಬಾಗಿಲ ತೆರ್ಲಾಕ್ ಹೋಗ್ಬೇಡ್ರಿ, ಮುಚ್ಚಿದ ಬಾಗಿಲ ತೆರ್ಲಾಕ್ ಹೋಗ್ಬೇಡ್ರಿ. ಮನೆಯೊಳಗೆ ಏನೈತಿ ಅದನ್ನ ಮಾಡಿಕೊಡು ನನಗೆ. ಮನಿ ಐತಿ ಅಂದ ಬಳಕ ಮನ್ಯಾಗ ಏನಿರ ಚೂರುಪಾರು ಇರತೈತಿ.
ಮನ್ಯಾಗ ಏನು ಇಲ್ರಿ, ಏನು ಇಲ್ರಿ
ಅದನ್ನ ಅದನ್ನ ನನಗೆ ಏನೈತಿ ನೋಡ್ರಿ, ಮಾಡಿಕೊಡ್ರಿ, ಅಂಬ್ಲಿ ಮಾಡಿಕೊಡ್ರಿ. ನಾ ಅಂಬ್ಲಿ ಕೊಡು ಸಂತೃಪ್ತನಾಗಿ ನಾ ಹೋಗ್ಕನ. ಆಟ ಅಂಬ್ಲಿ ಕೊಡು, ನಾ ಸಂತೃಪ್ತನಾಗಿ ಹೋಗ್ಬಿಡ್ತಾನೆ.
ರೀ. ಅಂಬ್ಲಿ ಹಿಟ್ಟೆಲ್ಲ ಐತ್ರಿ,
ನೋಡ ನೋಡಮ್ಮ, ಬಾ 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 ನೋಡು ಬಾ.
ಏನ್ ನೋಡ್ತೀರಿ ಅಂತೀನಿ.
ಯವ್ವ,
ಓ ರಾಜಾರ,
ಸ್ಟೀಲಿನ ಪಾತ್ರೆ ಒಳಗ ಗ್ಯಾಸ್ ಮೇಲೆ ಇಟ್ಟ ನನಗೆ ಅಡಿಗೆ ಮಾಡಿ ಕೊಡ್ಬೇಡ್ರಿವ. ಮಣ್ಣಿನ ಕಟ್ಟಿಗೆ ಒಳಗ ಒಲಿ ಮೇಲೆ ಕಟ್ಟಿಗೆ ಹಚ್ಚಿ ನನಗೆ ಅಂಬ್ಲಿ ಮಾಡಿಕೊಡ್ರಿವ ನನಗ.
ಹ್ಞೂ ರೀ ಅಜ್ಜರ, ಹಂಗಾಗ್ಲಿ.
ಆತ್ರಿ. ಏನ್ ಹುಡುಕೋದ್ರಿ?
ರೀ ರೀ ಇದು ಏನೈತ್ ನೋಡ್ರಿ.
ಗಂಗಾ, ಜ್ವಾಳ ಸಿಟ್ಟು.
ಅಯ್ಯೋ ದೇವ್ರಿ,
ಯಪ್ಪ.
ಗಡಿಗೆ ಐತ್ ನೋಡ್ರಿ.
ಗಂಗಾ, ಗಡಿಗೆ ಸರಿ.
ನಿಧಾನಕ್ರಿ.
ಮಣಿ ಗಡಿಗೆ
ಅಯ್ಯೋ
ಸರಿ ಸರಿ. ಹಬ್ಬ
ಯಪ್ಪ,
ಹೋರಿ ಸರ,
ಹೊಟ್ಟಿ ಬಾಳ ಹಸ್ದತೆ. ನೀವು ಮಾಡೋ ಅಡಿಗೆ ತಯಾರಾತಿಲ್ಲಪ್ಪ. ನಾ ಬರ್ರಪ್ಪ, ಲಘು ತಗೊಂಬರಪ್ಪ, ಬಾಳ ಹಸುವಾಗಿತ್ತು ನನಗ.
ಬಂದ ಬಿಟ್ಟಿರಿ ಸರ.
ಬರ್ರಪ್ಪ, ಲಘು ಬರ್ರಪ್ಪ.
ಹ್ಞೂ ರೀ, ಹ್ಞೂ.
ಆತ್ರಿ ಆತ್ರಿ, ತಗೊಂಬಂದ್ರಿ ಅಜ್ಜರ.
ಲಘು ಮಾಡಿ, ಲಘು ಮಾಡಿ.
ಆತ್ರಿ ಆತಿದು.
ಅಲ್ಲ
ಹ್ಮ್
ಅಜ್ಜರ, ಅಂಬ್ಲಿ ತಯಾರಾದ್ರಿ. ಗಂಗಳದ ಹಾಕಿ ತರೋದು ಅಷ್ಟೇ ಬಾಕಿ ನೋಡ್ರಿ.
ಅಪ್ಪ, ಗಂಗಾಳ ಹಾಕಿ ತರಬೇಡ್ರಿ, ಆ ಗಡಿಗೆನ ತಗೊಂಡ್ ಬಂದ್ಬಿಡ್ರಿ.
ಆತಾತ್ರಿ. ಗಟ್ಟಿಗಿನ ತರ್ಬೇಕಂತ
ಅದ್ ಹೆಂಗ್ರಿ ಕೊಡ್ತೀರಿ ಗಡಿಗೆನ?
ನೋಡು ಬಾ, ತಗೊಂಡು ಹೋಗೋಣ. ಅವ್ರು ಏನಂತಾರೆ? ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಆದ್ರೆ ಅಂಬ್ಲಿ ಬಹಳ ಕುದಿಯಾಕತ್ರಿ, ಸುಡ್ತತಿ. ಫ್ಯಾನ್ ಹಚ್ಬೇಕಂದ್ರೆ ಕರೆಂಟ್ ಇಲ್ರಿ, ಗಾಳಿ ಬಿಸ್ಲಿ.
ಅಪ್ಪ, ಅದು ಬೇಕಾದಟ್ಟು ಸುಳ್ಳಿ ತೆಳಗಿಟ್ರಪ್ಪ, ಅದನ್ನ ತೆಳಗಿಟ್ಬಿಡ್ರಿ. ಓಂ ನಮಃ ಶಿವಾಯ.
ಗಂಗಾ ಗಂಗಾ ತೊಂಬ್ರ ಅಚ್ಚಾರ ಪ್ರಸಾದ ಮಾಡ್ತಾರೆ. ಇದು ಬಹಳ ಸುಡ್ತತಿ. ಹಾ
ಸರಿ.
ಯವ್ವ ಕುಂಡ್ರಿ, ಗಂಗಾಳ ತರಬೇಡ್ರಿ, ಇದನ್ನ ಇದು ಅಷ್ಟೇ ಸುಳ್ಳು ಅದ. ಇದನ್ನ ನನ್ನ ತಲೆ ಮೇಲೆ ಇಟ್ಬಿಡ್ರಿ ಅವ ಇದನ್ನ.
ಅಜ್ಜಾರ
ಅಪ್ಪರೇ, ಏನ್ ಹೇಳಾಕತ್ತೀರಿ? ಅಜ್ಜರ, ಬಹಳ ಸುಡಾಕತ್ತೈತಿ ಇದು. ಏನ್ ಹೇಳಾಕತ್ತೀರಿ ನೀವು? ಈ ಸುಡೋದನ್ನ ನೀವು ತಲೆ ಮೇಲೆ ಇಟ್ರೆ ನಿಮ್ಮ ತಲೆ ಸುಟ್ಟು ಹೋಗತ್ರಿಪ್ಪ.
ಯಪ್ಪ ಯಪ್ಪ, ನಾ ಸಂತೃಪ್ತ ಆಗ್ಬೇಕಾಗಿತ್ತಂದ್ರೆ ಇದನ್ನ ನನ್ನ ತಲೆ ಮೇಲೆ ಇಟ್ರೆ ಮಾತ್ರ ನಾನು ಸಂತೃಪ್ತ ಆಕ್ಕನ.
ಅಲ್ರಿ, ಅದ್ ಹೆಂಗ ಆಗ್ತೈತ್ರಿ ಅಜ್ಜಾರ?
ಗಂಗಾ, ಪ್ರಸಾದ ಮಾಡ್ಲಿ ಅಂತಂದ್ರೆ ತಲೆ ಮೇಲೆ ಹಿಡ್ದಾತರಿಪ್ಪ. ಹೆಂಗ ಗಂಗಾ?
ಅದ್ ಹೆಂಗ ಆಗ್ತದ್ರಿ ಅಜ್ಜಾರ? ರೀ, ಅಂಬ್ಲಿ ಕೊತ್ತ ಕೊತ್ತ ಕುದಿಯಾಕತೈತಿ. ಇದನ್ ತಗೊಂಡು ಅಜ್ಜಾರ ತಲೆ ಮೇಲೆ ಇಟ್ರ ತಲೆ ಸುಟ್ಟು ಹೋಗ್ತೈತಿ. ಆಮೇಲೆ ಮಂದಿ ಸ್ವಾಮಿಗಳ ಮನೆ ಕರ್ಕೊಂಡ್ಬಂದು ತಲೆ ಸುಟ್ರು ಅಂತ ಅಪವಾದ ಕೊಡಂಗಿಲ್ಲ ನಮಗ.
ಹೌದು ಗಂಗಾ, ಏನ್ ಮಾಡುದು ಈಗ?
ಶಿವನ, ನೀನ ಏನಾರ ಒಂದು ದಾರಿ ತೋರ್ಸಪ್ಪ.
ಕಳ್ಸಪ್ಪ
ಈ ಕಷ್ಟದಿಂದ ನಮ್ಮನ್ ಪಾರ್ ಮಾಡು.
ನೋಡು ತಂದೆ.
ಯಪ್ಪ, ಗಂಡ ಅಂತ ಏನ್ ವಿಚಾರ ಮಾಡ್ಲಕತ್ತೀರಿ? ಗೊತ್ತಾಕತಿ. ಲಘುನ ಅದನ್ನ ನನ್ನ ತಲೆ ಮೇಲೆ ಇಟ್ಟು ಬಿಡ್ರಿಪ್ಪ.
ಅಯ್ಯೋ,
ಅಜ್ಜರ, ಬೇಕಾದ್ರೆ ಇದನ್ನ ನಮ್ಮ ತಲೆ ಮೇಲೆ ಇಟ್ಕೊಂತೀವಿ, ನಿಮ್ಮ ತಲೆ ಮೇಲೆ ಹಿಡಿದು ಬ್ಯಾಡ್ರಪ್ಪ. ಪ್ರಸಾದ ಅಂತ ತಂದೇವಿ, ನಾವ್ ಏನ್ ತಪ್ಪು ಮಾಡೀವಿ? ಯಾಕೆ ನಮ್ಮನ್ನು ಪರೀಕ್ಷೆ ಮಾಡಾಕತ್ತೀರಿ? ಹಂಗ ಬ್ಯಾಡ್ರಿಪ್ಪ, ತಲೆ ಸುಟ್ಟು ಕತ್ತಿದ್ರೆ ಇಟ್ರ.
ಇದನ್ನ ಪ್ರಸಾದ ರೂಪವಾಗಿ ಸ್ವೀಕರಿಸ್ರಿ ಆಚಾರ. ಹಿಂಗೆಲ್ಲ ಆಟ ಮಾಡ್ಬೇಡ್ರಿ, ನಿಮ್ ತಲೆ ಸುಟ್ಟು ಹೋಗ್ತೈತಿ.
ನನ್ನ ತಲೆ ಮೇಲೆ ನಿಮ್ಮ ಸುಳು ಅಂಬ್ಲಿ ಇಡು ಮನಸ್ಸು ಬರ್ಲಿಲ್ಲ ಅಂತಂದ್ರೆ ಅದ್ರ ಮೇಲೆ ಒಂದು ಅರಿವಿ ಮುಚ್ಚಿ ನನ್ನ ತಲೆ ಮೇಲೆ ಇಡುವ.
ಗಂಗಾ,
ತಗೊಂಬರ್ಲಿ.
ಅಜ್ಜರ, ಹಸಿವಾಗೈತಿ, ಏನ್ರ ಕೊಡ್ರಿ ಅಂತ ಬಂದ್ರಿ, ಅಂಬ್ಲಿ ಮಾಡಿದ್ವಿ, ತಲೆ ಮೇಲೆ ಇಡ ಅಂತೀರಿ. ಇನ್ನೊಂದ್ಸಲ ವಿಚಾರ ಮಾಡ್ರಿ. ಅಲ್ಲ, ತಲೆ ಮೇಲೆ ಇಟ್ರೆ ಹೊಟ್ಟೆ ತುಂಬತೇನ್ರಿ? ಪ್ರಸಾದ ತಗೊಂಬಿಡ್ರಿಪ್ಪ.
ಹಸಿವು ಯಾರಿಗೆ ಯಾವ ರೀತಿ ಆಕೈತೆ ಅನ್ನೋದು ನಿಮ್ಗೆ ಏನಾರ ಗೊತ್ತೇನಪ್ಪ?
ಇಲ್ರಿ ಅಜ್ಜರ.
ಕೆಲವೊಬ್ಬರಿಗೆ ಹೊಟ್ಟೆ ಹಸಿವು, ಇನ್ನು ಕೆಲವೊಬ್ಬರಿಗೆ ರೊಕ್ಕದ ಹಸಿವು, ಹಿಂಗ ಹಲವಾರು ಮಂದಿಗೆ ಹಲವಾರು ಹಸಿವು. <laughs> ಆದ್ರೆ ನನಗ ಭಕ್ತಿ ಹಸಿವು, ಅದಕ್ಕ ನಾ ನಿಮ್ ಮನೆಗೆ ಬಂದನಿ. ಇದನ್ನ ತಲೆ ಮೇಲೆ ಇಟ್ಟ ನನಗ ಭಕ್ತಿಯನ್ನು ತೋರ್ಸ್ರಿ.
ಗಂಗಾ.